Hi hello friends, welcome to another video. ಇವತ್ತಿನ ವಿಡಿಯೋದಲ್ಲಿ ಅಟ್ ಪ್ರೆಸೆಂಟು 7 ಅಕ್ಕಿ ಹೆಣ್ಣು ಫೀಮೇಲ್ಸು ಸೇಲ್ಗಿದ್ದಾವೆ. ಒಂದೊಂದೇ ಅಕ್ಕಿ ಡೀಟೇಲ್ಸ್ ತೋರಿಸ್ತೀನಿ, ಮತ್ತು ಪ್ರೈಸು ಕೂಡ ತುಂಬ ಕಮ್ಮಿ ಇರುತ್ತೆ. ಅದನ್ನು ಕೂಡ ಅದ್ರ ಫುಲ್ ಡೀಟೇಲ್ಸು ಈ ವಿಡಿಯೋ ಎಂಡಲ್ಲಿ ಹೇಳ್ತೀನಿ ಏನೇನು ಅಂತ. ಫ್ರೆಂಡ್ಸ್, ಫಸ್ಟ್ ವಿಡಿಯೋದಲ್ಲಿ ಫಸ್ಟ್ನೇ ಅಕ್ಕಿ ಇದು ಧೂಮ ರೆಕ್ತರ್ ಫೀಮೇಲು. ನೋಡ್ಬೋದು ಫ್ರೆಂಡ್ಸ್, ನಿಂತಿರೋ ಸ್ಟೈಲು. ಅಕ್ಕಿ ಸ್ವಲ್ಪ ಗಾಬರಿ ಇರೋದ್ರಿಂದ ಕರೆಕ್ಟಾಗಿ ನಿಂತ್ಕೋತಿಲ್ಲ ಅಷ್ಟೇ. ಕಣ್ಣು, ರೆಕ್ಕೆ, ಬಾಲ ಈ ಮೂರು ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಈಗೇನು ಧೂಮ ರೇಕ್ತರ್ ಹೆಣ್ಣು ಫೀಮೇಲ್ ತೋರಿಸ್ತೆ, ಅದ್ರ ಕಣ್ಣು ನೋಡ್ಬೋದು ಫ್ರೆಂಡ್ಸ್. ತಿರಿ ಫ್ರೆಂಡ್ಸ್, ಲಾಲ್ ಕಟ್ಟು ಲೈಟಾಗಿರ್ತದೆ, ಚೂಪ್ ತಿರಿ, ಉದ್ದ ತಿರಿ, ಬಾಲ ಒಂದೂವರೆ ಬಾಲ. ಈ ಸೈಡು ನೋಡ್ಬೋದು ಫ್ರೆಂಡ್ಸ್, ಒಂದೂವರೆ ಬಾಲ. ಬಾಲನ್ನು ನೋಡ್ಕೋಬೋದು ಕ್ಲೀನಾಗಿ. ನೆಕ್ಸ್ಟು ಫ್ರೆಂಡ್ಸ್, ಇದೊಂದು ಕರಿ ಧೂಮ ಹೆಣ್ಣು ಫೀಮೇಲ್, ಇದನ್ನು ನೋಡ್ಬೋದು ನಿಂತಿರೋ ಸ್ಟೈಲು. ಕಣ್ಣು, ಬಾಲ, ಕಳ್ಳಿ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನು ಧೂಮ ಕರಿ ಧೂಮ ಹೆಣ್ಣು ತೋರಿಸ್ತೆ, ಅದ್ರ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಕಣ್ಣಿನ ಬಗ್ಗೆ ಜಾಸ್ತಿ ಏನು ಹೇಳೋಕ್ಕೋಗಲ್ಲ, ಹೇಳೋಕ್ಕೋದ್ರೆ ವೀಡಿಯೋಲಿ ಎಂತಾಯ್ತದೆ. ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆದರೆ ಅಕ್ಕಿ ಎತ್ಕೊಳ್ಳಿ. ಒಡಕ್ಲು ಕಣ್ಣು, ಅಕ್ಕಿ ಲಾಲ್ ಕಟ್ಟು, ಚೂಪ್ ತಿರಿ, ಮೀಡಿಯಮ್ ತಿರಿ. ಈ ಸೈಡ್ ಕಳ್ಳಿ ರೆಕ್ಕೆ ನೋಡ್ಕೊಳ್ಳಿ. ಸಿಂಗಲ್ ಟೈಲು ಫ್ರೆಂಡ್ಸ್ ಇದು. ಮೋಟ್ ಬಾಲ, ಬಾಲ ಕಿತ್ಕೊಟ್ಟಿಲ್ಲ, ಇರೋದೇ ಬಾಲ ಅಷ್ಟು ಅದು. ಇನ್ನೊಂದು ಧೂಮ ರೇಗ್ತಾರಲ್ಲಿ ಹೆಣ್ಣು ನೋಡ್ಬೋದು, ಗಿಡ್ಡಿಗಾಲು, ಅಕ್ಕಿ ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಅಕ್ಕಿ ಒಂದ್ಸಲ ಕತ್ತಿರೋಗ ಹೊಡೆದು ಅವಾಗ ರೆಡಿಯಾಗಿರೋ ಅಕ್ಕಿ. ಫ್ರೆಂಡ್ಸ್, ಈಗ ವಿಡಿಯೋದಲ್ಲಿ ಧೂಮ ಹೆಣ್ಣು ಏನು ನಿಂತಿದೆ ತೋರಿಸ್ತೆ, ಅದ್ರ ಕಣ್ಣು ನೋಡ್ಕೋಬೋದು, ಒಡಕ್ಲು ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್ ಡೀಟೇಲ್ಸಾಗಿ. ಪುತ್ಲಿ ಹಿಡ್ದು ಹಿಡ್ದು ಬಿಡ್ತದೆ, ಆದರೆ ವೀಡಿಯೋದಲ್ಲಿ ಕರೆಕ್ಟಾಗಿ ಕಾಣ್ತಾ ಇಲ್ಲ ಅಷ್ಟೇ. ಬಿಸಿಲು ಹಿಡಿದು ನೋಡಿದಾಗ ಅಕ್ಕಿ ಕಣ್ಣು ಹಿಡ್ದು ಹಿಡ್ದು ಬಿಡುತ್ತೆ. ಈಗ ಬಾಡಿ ಪ್ಯಾಟ್ರನ್ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್.
ರೆಕ್ಕೆ ನೋಡ್ಕೋಬೋದು. ಲಾಲ್ ಕಟ್ಟು ಲೈಟಾಗಿರ್ತದೆ, ಜಾಸ್ತಿ ಇರೋಲ್ಲ, ಲೈಟಾಗಿರ್ತದೆ. ತಿರಿ ಹೊಡೆದಿಲ್ಲ, ಅರ್ಧಂಬರ್ಧ ಹೊಡೆದಿರೋದು, ಉದುರಿಸ್ಕೊಂಡು ಬೆಳೆಸ್ಕೊಂಡೈತೆ. ಈ ಸೈಡ್ ತಿರಿನೂ ನೋಡ್ಕೋಬೋದು, ಮೀಡಿಯಮ್ ತಿರಿ ಫ್ರೆಂಡ್ಸ್. ಬಾಲ ಬಂದರೆ ಸಿಂಗಲ್ ಟೈಲ್ ಬಾಲ ನೋಡಿ ಫ್ರೆಂಡ್ಸ್. ಇದು ಮಕ್ಷಿ ಹೆಣ್ಣು ಫೀಮೇಲು. ನಿಂತಿರೋ ಸ್ಟೈಲ್ ನೋಡ್ಬೋದು. ಲೆಂತ್ ಹೆಣ್ಣಿದು, ಉದ್ದ ಸ್ವಲ್ಪ ಜಾಸ್ತಿ ನೋಡ್ಬೋದು ಫ್ರೆಂಡ್ಸ್. ಈಗ ಮಕ್ಷಿ ಎಣ್ಣೆ ಏನು ತೋರಿಸ್ದೆ ಅದ್ರ ಕಣ್ಣು ನೋಡ್ಕೊಳ್ಳಿ ಫ್ರೆಂಡ್ಸ್. ಶುದ್ಧವಾದ ಕಣ್ಣು ಅಂತಾರೆ ಇದನ್ನ. ಇದರಲ್ಲಿ ಕಟ್ಟು ಲೈಟಾಗಿರ್ತದೆ, ಜಾಸ್ತಿ ಇರೋಲ್ಲ, ಲೈಟಾಗಿರ್ತದೆ. ಚೂಪ್ ತಿರಿ, ಮೀಡಿಯಮ್ ತಿರಿ ಇದು. ಬಾಲ ಬಂದು 1.5 ಬಾಲ ಇದು ಫ್ರೆಂಡ್ಸ್. ಇನ್ನೊಂದು ಮಕ್ಷಿ ಹೆಣ್ಣು ಫೀಮೇಲು, ಲೆಂತು ಮೀಡಿಯಮ್ ಲೆಂತು, ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಹೀಗೆ ಮಕ್ಷಿ ಹೆಣ್ಣು ಒಂದೇ ತೋರಿಸ್ದೆ, ಅದ್ರ ಕಣ್ಣು. ಸೊ ಇವೆಲ್ಲ ಹೆಣ್ಣುಗಳೆಲ್ಲ ಈಗ ಒಂದಷ್ಟೇ ಎರಡು ದಸ್ತದ ಹೆಣ್ಣುಗಳು ಅಷ್ಟೇ ಫ್ರೆಂಡ್ಸ್. ಇವು ಅತಿ ಹಳೆ ಹೆಣ್ಣು ಅಲ್ಲ, ಈ ಕಡೆ ಒಂದು ದಸ್ತ ಅರ್ಧ ದಸ್ತದ ಹೆಣ್ಣುಗಳು ಅಲ್ಲ. ಇದರಲ್ಲಿ ಲಾಲ್ ಕಟ್ಟು ಮೀಡಿಯಮ್ ಆಗಿರುತ್ತೆ, ಅತಿ ಜಾಸ್ತಿ ಇಲ್ಲ, ಮೀಡಿಯಮ್ ಆಗಿರ್ತದೆ. ಬಾಲ ನೋಡ್ಕೋಬೋದು ಫ್ರೆಂಡ್ಸ್, 1.5 ಬಾಲ. ಇನ್ನೊಂದು ಧೂಮಲ್ಲಿ ಪಿಲಾಂಕ. ಧೂಮಲ್ಲಿ ಪಿಲಾಂಕಗಳು ಹೆಣ್ಣುಗಳು ಸಿಗೋದೇ ರೇರು. ಇವತ್ತು ಸೇಲ್ಗೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ಹೆಣ್ಣಿದು. ನಿಂತ್ಕೊಳ್ಳೋ ಸ್ಟೈಲು, ವಾಕಿಂಗ್ ನೋಡ್ಬೋದು, ನಡೆಯೋದು. ಇದು ಅಷ್ಟೇ ಮೀಡಿಯಮ್ ಲೆಂತು, ಅತಿ ಲೆಂತ್ ಇಲ್ಲ, ಮೀಡಿಯಮ್ ಲೆಂತು. ಈಗೇನು ಧೂಮ ಹೆಣ್ಣು ಪಿಲಾಂಕ ತೋರಿಸ್ತೆ, ಅದೇ ಕಣ್ಣು. ಇದೇ ಥರದಲ್ಲಿ ಹೋದ ಸಲಿನೂ ಬ್ಯಾಚಲ್ಲಿ ಕೊಟ್ಟಿದ್ದು, ಆದರೂ ಎರಡನೇ ಬ್ಯಾಚ್ ಇದು. ಅದೊಂದು ಹೆಚ್ಚು ಕಮ್ಮಿ 4 ದಸ್ತದ ಹೆಣ್ಣು, ಇದು ಈಗಿನ್ನೂ 2 ದಸ್ತದ ಹೆಣ್ಣು.
ಇದರಲ್ಲೂ ಅಷ್ಟೇ ಫ್ರೆಂಡ್ಸ್, ಲಾಲ್ ಕಟ್ಟೆ ಇರೋದೇ ಇಲ್ಲ ಇದು, ಹೆಚ್ಚು ಕಮ್ಮಿ ಲಾಲ್ ಕಟ್ಟೆ ಇಲ್ಲ ಇದರಲ್ಲಿ. ಹೆಣ್ಣಲ್ಲಿ ಲಾಲ್ ಕಟ್ಟಿರೋ ಗಂಡುಗಳು ಹಾಕೋಬೇಕಷ್ಟೇ ನೀವು. ಚೀನಿಗಳು ಮಾಡ್ಕೊಂಡ್ರೆ ಪಟ್ಟಗಳು ಒಳ್ಳೆ ಪರ್ಫಾರ್ಮೆನ್ಸ್ ಬರ್ತದೆ. ಇದಕ್ಕೆ ಬಾಲ ಸಿಂಗಲ್ ಟೈಲ್ ಬರ್ತದೆ. ಅಕ್ಕಿ ಕೈಯಲ್ಲಿ ನಿಲ್ಲಲ್ಲ ಅಷ್ಟು. ನೋಡಿ ಫ್ರೆಂಡ್ಸ್, ಸಿಂಗಲ್ ಟೈಲ್ ಬರ್ತದೆ. ಪಟ್ಟ ಈಗ ಒಂದಷ್ಟು ಪಟ್ಟ ಇದು, ನೆಕ್ಸ್ಟ್ ಗಂಡು ಪಟ್ಟ ಆಯ್ತದೆ. ಅಕ್ಕಿ ರೆಕ್ಕೆ ಇರೋದ್ರಿಂದ ಕೈ ಸಿಗಲ್ಲ. ಇದು ಸೇಲ್ಗೈತೆ ಫ್ರೆಂಡ್ಸ್. ನೆಕ್ಸ್ಟ್ ಅಮೌಂಟ್ ಇದ್ರ ಈ ಎಲ್ಲ ಅಮೌಂಟು ಈಗ ಹೇಳ್ತೀನಿ. ನೆಕ್ಸ್ಟ್ ಈಗ ತೋರಿಸ್ಬಿಡ್ತೀನಿ. ಈಗ ಕಣ್ಣು ಯಾಕಂದ್ರೆ ನಿಂತ್ಕೊಳ್ಳೋ ಸ್ಟೈಲ್ ನೋಡ್ಬೋದು. ಲೆಂತು ಒಳ್ಳೆ ಲೆಂತ್ ಇದೆ ಪಟ್ಟ, ಬುಡ್ಕೊಳಕ್ಕೆ ಒಳ್ಳೆ ಪಟ್ಟ. ಈಗ ಒಂದು ಬರೀ ನಡ ಮುರಿತೆ ಇಲ್ಲ, ಒಂದೊಂದು ಬಾಜಿ ಮಾಡ್ತಾಯಿದೆ ಫ್ರೆಂಡ್ಸ್. ಈಗೇನು ಪಟ್ಟ ರೆಡಿ ಇರೋ ಪಟ್ಟ ಅಂದೆ, ಇದೊಂದೇ ಪಟ್ಟ ಇರೋದು. ಅದ್ರ ಕಣ್ಣು ತೋರಿಸ್ತಾ ಇದ್ದೀನಿ. ಬಿಸಿಲಿಗೆ ಹಾಕಿರೋದ್ರಿಂದ ಲೈಟಾಗಿ ಅನಾರಿದೆ ಕಣ್ಣಲ್ಲಿ, ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ವಿಡಿಯೋಗೆ. ಲೈಟಾಗಿ ಅನಾರಿ ಇರ್ತದೆ ಕಣ್ಣಲ್ಲಿ. ರೆಕ್ಕೆ ನೋಡ್ಕೋದು ಫ್ರೆಂಡ್ಸ್. ಈಗ ದಸ್ತದ ಕಳ್ಳಿ ಬೆಳೀತಾ ಇದೆ. ಬುಡ್ಕೊಳಕ್ಕೆ ಒಟ್ನಲ್ಲಿ ಒಳ್ಳೆ ಪಟ್ಟ ನೋಡಿ. ಗರಿ ಒಂದು ಸಲ ಕಿತ್ಕೊಡಂಗಿರೋ ಕೊಡಿ, ಇಲ್ಲ ಹಿಂಗೆ ಬುಡ್ಕೊಂಡು ಏಟ್ ಎತ್ತಿಸ್ಕೊ ಕಿತ್ಕೊಡ್ತೀನಿ ಅಂದರೆ ನಿಮ್ಮ ಇಷ್ಟ. ಸಿಂಗಲ್ ಟೈಲ್ ಬರ್ತದೆ, ಕರೆಕ್ಟಾಗಿ ಅಕ್ಕಿ ಕೈಯಲ್ಲಿ ನಿಲ್ತಾ ಇಲ್ಲ, ಸಿಂಗಲ್ ಟೈಲ್ ಬರ್ತದೆ ಫ್ರೆಂಡ್ಸ್. ಫ್ರೆಂಡ್ಸ್, ಈಗೇನು ಎಲ್ಲ ಅಕ್ಕಿಗಳು ತೋರಿಸ್ದೆ, ರೇಟು ಎಲ್ಲದಕ್ಕೂ ಒಂದೇ ಫಿಕ್ಸ್ ರೇಟು ಫ್ರೆಂಡ್ಸ್, 1300. ನೀವು ಯಾವ ಹೆಣ್ಣಾದರೂ ತಗೊಳ್ಳಿ, 1300, 1300. ಇಷ್ಟು ರೇಟಿಗೆಲ್ಲ ಹೆಣ್ಣು ಕೊಡ್ತಾವ್ರೆ ಹಂಗಾರೆ ಹೆಣ್ಣಲ್ಲಿ ಏನೋ ಪ್ರಾಬ್ಲಮ್ ಇರ್ಬೋದು, ಮೊಟ್ಟೆ ಕೊಡಲ್ಲ ಅನ್ಬೋದು. ಖಂಡಿತ ಇಲ್ಲ. ನೀವು ಅಕ್ಕಿ ತಗೊಂಡು ಒಂದು 15 ದಿವಸ ಸಿಂಗಲ್ ಮಾಡ್ಕೊಂಡು ಕಳ್ಳೆಕಾಳು ಕುಡ್ಕ ತಾಕತ್ತು ಮಾಡ್ಕೊ ಜೊತೆ ಹಾಕಿ, ಮೊಟ್ಟೆ ಕೊಡಲಿಲ್ಲ ಅಂತಂದರೆ ಮತ್ತೆ ಅಕ್ಕಿ ನಮಗೆ ರಿಟರ್ನ್ ಕೊಡಿ. ನಿಮ್ದು ಅಮೌಂಟ್ ಏನಿರುತ್ತೆ ನಾವೇ ವಾಪಸ್ ಅಮೌಂಟ್ ಕೊಟ್ಟು ಅಕ್ಕಿನ ವಾಪಸ್ ಇಸ್ಕೊತೀವಿ ಫ್ರೆಂಡ್ಸ್. ನೀವು ಯಾವ ಅಕ್ಕಿನಾದ್ರು ಹೆಣ್ಣು ತಗೊಳ್ಳಿ, 1300. ಅದು ಪಟ್ಟ ಮಾತ್ರ 1200 ಫ್ರೆಂಡ್ಸ್. ಅದು ಪಟ್ಟ ನಿಲ್ತಾ ಇಲ್ಲ ವೀಡಿಯೋ ಮಾಡಿ ತೋರ್ಸೋಕ್ಕೆ. ಪಟ್ಟ ತಗೊಂಡ್ರೆ 1200 ಫ್ರೆಂಡ್ಸ್. ಅದು
ಸ್ಕ್ರೀನಲ್ಲೂ ನನ್ನ ನಂಬರ್ ಕೊಟ್ಟಿರ್ತೀನಿ, ಏನಾದ್ರು ಡೌಟ್ ಇದ್ದರೆ ನನ್ನ ನಂಬರಿಗೆ ಕಾಲ್ ಮಾಡಿ, ಏನೇ ಡೌಟ್ ಇದ್ದರೂ ಕ್ಲಿಯರ್ ಮಾಡಿಕೊಡ್ತೀನಿ ಫ್ರೆಂಡ್ಸ್. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ. ಏನಾದರೂ ಇದ್ದರೆ ಕಮೆಂಟಲ್ಲಿ ತಿಳಿಸಿ, ನೆಕ್ಸ್ಟು ಆ ಥರ ವೀಡಿಯೋ ಮಾಡೋಕ್ಕೂ ಟ್ರೈ ಮಾಡ್ತೀವಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಬಾಯ್.